ಒಂದು ಊರಿನಲ್ಲಿ ಒಬ್ಬ ಕುರಿ ಕಾಯುವ ಹುಡುಗನಿದ್ದನು. ಅವನು ಪ್ರತಿದಿನ ಊರಿನ ಎಲ್ಲಾ ಕುರಿಗಳನ್ನು ಕರೆದುಕೊಂಡು ಬೆಟ್ಟದ ಮೇಲೆ ಹೋಗಿ ಮೇಯಿಸುತ್ತಿದ್ದನು. ಅದೇ ಬೆಟ್ಟದ ಮೇಲೆ ಒಂದು ತೋಳ ಕುರಿಗಳನ್ನು ಹಿಡಿದು ತಿನ್ನಲು ಪ್ರತಿದಿನವೂ ಹೊಂಚುಹಾಕುತ್ತಿತ್ತು. ಅಕ್ಕಪಕ್ಕದ ಹೊಲಗಳಲ್ಲಿ ಕೆಲಸ ಮಾಡುತ್ತಿದ್ದ ರೈತರು ಹುಡುಗನಿಗೆ ಧೈರ್ಯ ಹೇಳಿದರು ಮತ್ತು ಹಾಗೇನಾದರೂ ತೋಳ ಬಂದರೆ ನಮ್ಮನ್ನು ಕರೆ, ನಾವು ಬಂದು ರಕ್ಷಿಸುತ್ತೇವೆ ಎಂದು ಹುಡುಗನಿಗೆ ಧೈರ್ಯ ಹೇಳಿದರು. ಹುಡುಗನಿಗೆ ಖುಷಿಯಾಯಿತು. ಹುಡುಗನಿಗೆ ತಮಾಷೆ ಮಾಡುವ ಮನಸ್ಸಾಯಿತು ಮತ್ತು ಇದನ್ನು ಪರೀಕ್ಷಿಸಬೇಕೆಂದು ಒಂದು ದಿನ ತೋಳ ಬಂತು, ತೋಳ ಎಂದು ಜೋರಾಗಿ ಕೂಗಿದನು. ಹೊಲ ಗದ್ದೆಗಳಲ್ಲಿ ಕೆಲಸ ಮಾಡುತ್ತಿದ್ದ ರೈತರು ತಕ್ಷಣವೇ ಕೈಯಲ್ಲಿ ಆಯುಧಗಳನ್ನು ಹಿಡಿದು ಗದ್ದಲ ಮಾಡುತ್ತಾ ಓಡೋಡಿ ಬಂದರು. ಹುಡುಗ ನಗತೊಡಗಿದ, ತಮಾಷೆಗಾಗಿ ಮಾಡಿದ್ದಾಗಿ ಹೇಳಿದ. ಇದರಿಂದ ಬಂದವರೆಲ್ಲ ಬೇಸರಿಸಿಕೊಂಡು ಹೊರಟು ಹೋದರು. ಹೀಗೆ ಇದ್ದಾಗ ಒಂದು ದಿನ ನಿಜವಾಗಿಯೂ ತೋಳ ಬಂದಿತು. ಹುಡುಗ ಜೋರಾಗಿ ಕೂಗಿದ, ತೋಳ ಬಂತು, ತೋಳ, ದಯವಿಟ್ಟು ಸಹಾಯ ಮಾಡಿ. ಆದರೆ ಸಹಾಯಕ್ಕೆ ಯಾರೂ ಬರಲಿಲ್ಲ. ಹುಡುಗ ತಮಾಷೆ ಮಾಡುತ್ತಿದ್ದಾನೆ ಎಂದು ತಿಳಿದು ಸುಮ್ಮನಾದರು. ತೋಳ ಕುರಿಗಳನ್ನು ತಿಂದಿತು. ನೀತಿ: ನಂಬಿಕೆ ಕಳೆದುಕೊಂಡರೆ ಗಳಿಸುವುದು ಕಷ್ಟ.